ಹಾಯ್ ವಿದ್ಯಾರ್ಥಿಗಳೇ, ಇವತ್ತು ಓದಿನ ಬಗ್ಗೆ ಕಾಂಪಿಟೇಷನ್ ಮಾತ್ರವಲ್ಲ, ಸ್ಮಾರ್ಟ್ ಆಗಿ ಓದೋದು ಬಹಳ ಮುಖ್ಯ. ನಿಮಗೆ ಗೊತ್ತಾ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎ ಐ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಿಮ್ಮ ಓದುವ ಶೈಲಿಯನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತಿದೆ. ಇವತ್ತು ನಾನೀಗ ನಿಮಗೆ ಹೇಳಲಿರುವುದು ಪ್ರತಿ ವಿದ್ಯಾರ್ಥಿಯು ಬಳಸಲೇಬೇಕಾದ Top seven A I tools. ಈ ಟೂಲ್ಸ್ ನಿಮಗೆ ಟೈಮ್ ಉಳಿಸುತ್ತದೆ, ಎಕ್ಸಾಮ್ ತಯಾರಿ ಸುಲಭಗೊಳಿಸುತ್ತದೆ ಹಾಗೂ ಪಾಠವನ್ನು ಇಂಟ್ರೆಸ್ಟಿಂಗ್ ಆಗಿ ಮಾಡುತ್ತವೆ.
ಮೊದಲ ಟೂಲ್ ChatGPT. ಇದು ನಿಮ್ಮ twenty four into seven tutor. ನೀವು ಕೇಳುವ ಪ್ರಶ್ನೆಗಳಿಗೆ ಇದೊಂದು ನಿಖರವಾದ ಉತ್ತರ ಕೊಡುತ್ತದೆ. ಐತಿಹಾಸಿಕ ವಿಷಯವೋ, ಗಣಿತದ ಸಂಜ್ಞೆಯೋ, ಇಲ್ಲವೇ ಇಂಗ್ಲಿಷ್ ಎಸ್ಸೆ ಬರವಣಿಗೆಯೋ, ಪ್ರತಿ ವಿಷಯದಲ್ಲೂ ಸಹಾಯ ಮಾಡುತ್ತದೆ. ಉದಾಹರಣೆಗೆ, "Explain Newton's third law in simple words" ಅಂದರೆ ತಕ್ಷಣ ಉತ್ತರ ಸಿದ್ಧ. ಆದರೆ ಇದು ಓದನ್ನು ಬದಲಾಯಿಸೋದು ಇಲ್ಲ, ಪಾಠವನ್ನು ಅರ್ಥ ಮಾಡಿಕೊಳ್ಳಲು ಮಾತ್ರ ಇದೊಂದು ಮಾರ್ಗ ಎಂದು ತಿಳಿದುಕೊಳ್ಳಬೇಕು. Notion A I. ನೀವು ಲೆಕ್ಚರ್ಗೆ ಹಾಜರಾದಾಗ ನೋಟ್ಸ್ ಬರೆಯಲು ನಿಮಗೆ ತೊಂದರೆಯಾಗುತ್ತಿದ್ದರೆ ಈ ಟೂಲ್ ನಿಮಗೆ ಲೆಕ್ಚರ್ಗಳನ್ನು ಸಮ್ಮರಿ ಮಾಡಿಕೊಡುತ್ತದೆ. Time table, to do list ಕೂಡ ರೆಡಿ ಮಾಡಿಕೊಡುತ್ತದೆ. ನಿಮ್ಮ ಸಂಪೂರ್ಣ ಅಧ್ಯಯನವನ್ನು ಒಂದೇ ಆ್ಯಪ್ನಲ್ಲಿ ಕಂಟ್ರೋಲ್ ಮಾಡಬಹುದು. Grammarly ಎ I ಹೆಸರು ಕೇಳಿದ್ದೀರಾ? ಆದರೆ ಇದರ ಹೊಸ ಎ I version ನಿಮ್ಮ ಬರವಣಿಗೆಯನ್ನು ನೆಕ್ಸ್ಟ್ ಲೆವೆಲ್ಗೆ ಕೊಂಡೊಯ್ಯುತ್ತದೆ. ಸ್ಪೆಲ್ಲಿಂಗ್ ಚೆಕ್ ಮಾತ್ರವಲ್ಲ, ಸರಿ ರೀತಿಯ ಶೈಲಿ, ಟೋನ್ ಮತ್ತು ಸೆಂಟೆನ್ಸ್ ಕ್ಲಾರಿಟಿ ಎಲ್ಲವನ್ನೂ ಇದು ಸುಧಾರಿಸುತ್ತದೆ. ಕಾಲೇಜ್ ಎಸ್ಸೆ, ಇಮೇಲ್ ಅಥವಾ ರಿಪೋರ್ಟ್ ಬರೆಯುವಾಗ ಬಹಳಷ್ಟು ಉಪಯೋಗವಾಗುತ್ತದೆ. ಕ್ಲಾಸ್ಗಾಗಿ ಸ್ಲೈಡ್ಸ್ ಬೇಕಾ? Canva Magic Write ಬಳಸಿದರೆ ನಿಮಗೆ ಪ್ರೆಸೆಂಟೇಷನ್ ಕೂಡ ಎ I ಸಹಾಯದಿಂದ ಸುಲಭವಾಗುತ್ತದೆ. ಕಾಂಟೆಂಟ್ ಬರೆಯುವುದು, ವಿನ್ಯಾಸ ಮಾಡುವುದು ಆಲ್ ಇನ್ ಒನ್ ಪ್ಲೇಸ್. ನಿಮ್ಮ creativity plus A I is equal to powerful project. Quill bot ನೊಂದಿಗೆ ನಿಮ್ಮ ಬರವಣಿಗೆ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಹೋಗುತ್ತದೆ. ನೀವು ಯಾರಾದರೂ ಟಾಪಿಕ್ ಅನ್ನು ಪ್ಯಾರಾಫ್ರೇಸ್ ಮಾಡಬೇಕಾದಾಗ ಈ ಟೂಲ್ ಅಚ್ಚುಕಟ್ಟಾಗಿ ಹಾಗೂ ಪ್ಲೇಜರಿಸಮ್ ಇಲ್ಲದ ರೀತಿಯಲ್ಲಿ ಮತ್ತೆ ಬರೆದುಕೊಡುತ್ತದೆ. ಅಸೈನ್ಮೆಂಟ್ಸ್ ಮತ್ತು ರಿಪೋರ್ಟ್ಸ್ಗಳನ್ನು ತಯಾರಿಸುವಾಗ ಈ ಟೂಲ್ ಬಹಳ ಸಹಾಯ ಮಾಡುತ್ತದೆ.
ಖಾನ್ ಅಕಾಡೆಮಿಯ ಎ I tutor Khanmigo ಮಕ್ಕಳಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಸ್ಟೆಪ್ ಬೈ ಸ್ಟೆಪ್ ಲರ್ನಿಂಗ್ ನೀಡುತ್ತದೆ. ಗಣಿತ, ವಿಜ್ಞಾನ, ಇಂಗ್ಲಿಷ್ ಹೀಗೆ ಯಾವುದೇ ವಿಷಯ ಇರಲಿ, ಎಲ್ಲ ವಿಷಯವನ್ನು ಇದು ಕೈ ಹಿಡಿದು ಕಲಿಸುತ್ತದೆ. ಪ್ರತಿಯೊಂದು ಸಮಸ್ಯೆಗೂ ಒಂದು ಸರಳ ಪರಿಹಾರವನ್ನು ನೀವು ಇದರಲ್ಲಿ ಕಂಡುಕೊಳ್ಳಬಹುದು. ಇಂಟರ್ನೆಟ್ನಲ್ಲಿ ರಿಸರ್ಚ್ ಮಾಡಬೇಕಾದರೆ ಪರ್ಪ್ಲೆಕ್ಸಿಟಿ ಎ I try ಮಾಡಿ. ಇದು ಗೂಗಲ್ಗಿಂತ ಸ್ಮಾರ್ಟ್, ನೇರವಾಗಿ ಉತ್ತರ ಕೊಡುತ್ತದೆ. ಜೊತೆಗೆ ಬೇಸಿಕ್ ಸೋರ್ಸ್ಗಳನ್ನು ಸಹ ನೀಡುತ್ತದೆ. ಅಸೈನ್ಮೆಂಟ್ಸ್ ಅಥವಾ ಪ್ರಾಜೆಕ್ಟ್ ರಿಸರ್ಚ್ ಮಾಡುವಾಗ ಇದು ಬಹಳಷ್ಟು ಉಪಯೋಗ ಕೊಡುತ್ತದೆ. ಇವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರತಿ ವಿದ್ಯಾರ್ಥಿಯು ಬಳಸಬಹುದಾದ ಟಾಪ್ ಸೆವೆನ್ ಎ I ಟೂಲ್ಸ್ಗಳು. ಆದರೆ ಸ್ಮರಿಸಬೇಕಾದ ಒಂದು ಮಹತ್ವಪೂರ್ಣವಾದ ಮಾತು ಎಂದರೆ, ಈ ಟೂಲ್ಸ್ಗಳು ನಿಮ್ಮ ಸಹಾಯಕರು, ಆದರೆ ನಿಜವಾದ ವಿದ್ಯೆ ನಿಮ್ಮ ಶ್ರಮ ಮತ್ತು ಅರ್ಥ ಮಾಡಿಕೊಳ್ಳುವಲ್ಲಿ ಇರುತ್ತದೆ. ಈ ಟೂಲ್ಸ್ ಬಳಸಿ ನಿಮ್ಮ ಕಲಿಕೆಯನ್ನು ಸ್ಮಾರ್ಟ್ ಆಗಿ ಮಾಡಬಹುದು, ಆದರೆ ಇದನ್ನು ಶಾರ್ಟ್ಕಟ್ ಆಗಿ ಬಳಸಬಾರದು. ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೆಲ್ಲರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ತೀರಾ ಅಂದರೆ ಇನ್ನೂ ಇದೇ ರೀತಿಯ ಹೊಸ ಉಪಯುಕ್ತ ವಿಷಯಗಳನ್ನು ನಾನು ತರ್ತೇನೆ. ಮತ್ತೆ ಭೇಟಿಯಾಗೋಣ.